ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇಂದಿನಂತೆ ಕ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತು ವಿಶೇಷವಾಗಿ ಈ ಒಂದು ಮಂತ್ರ ಮತ್ತೆ ವಿಶೇಷವಾದ ಈ ಒಂದು ವಸ್ತುವಿನಿಂದ ನಿಮ್ಮ ಜೀವನಕ್ಕೆ ಬಂದಂತಹ ಅನೇಕ ರೀತಿ ಸಮಸ್ಯೆಗಳಾಗಿರ್ಬೋದು, ಅಥವಾ ಮನೆಯಲ್ಲಿ ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲ, ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ, ಮತ್ತೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಂತ ಹೇಳ್ಕೊಳೋಂಥ ಪ್ರಗತಿ ಆಗ್ತಾ ಇಲ್ಲ, ಮತ್ತೆ ಗಂಡ ಹೆಂಡತಿ ನಡುವೆ ಹೇಳ್ಕೊಳ್ಳುವಂಥ ಸಂಬಂಧಗಳು ಸರಿಯಾಗಿ ಇದಾಗ್ತಾ ಇಲ್ಲ, ಪದೇ ಪದೇ ಜಗಳ, ಮತ್ತೆ ನೆಗೆಟಿವ್ ಎನರ್ಜಿ, ಈ ಥರ ಅನೇಕ ರೀತಿ ಸಮಸ್ಯೆಗಳು ಪ್ರತಿದಿನ ನೀವು ಎದುರಿಸ್ತಾ ಇರ್ತೀರ. ಹಂಗಾಗಿ ವಿಶೇಷವಾಗಿ ಈ ಒಂದು ವಿಶೇಷವಾದ ಮಂತ್ರ ಮತ್ತೆ ವಸ್ತುವಿನಿಂದ ನಾನು ಹೇಳುವಂಥ ರೆಮಿಡೀಸ್ನ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊಂತ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ನೀವು ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ, ಪೂರ್ತಿ ನೋಡೋದ್ರಿಂದ ಅನೇಕ ಜನಕ್ಕೆ ಸಹಾಯ ಆಗ್ತದೆ. ಬನ್ನಿ, ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ನಿಮಗೂ ಮುಂದೆ ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ವಿಶೇಷವಾಗಿ ನಾವು ಮಾಡೋಂಥ ರೆಮಿಡೀಸ್ ಅಲ್ಲಿ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ಪ್ರತಿದಿನ ಒಂದೊಂದು ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿದೆ ಏನಪ್ಪ ಅಂದರೆ, ಒಂದು ಪೇಪರ್ ತಗೊಂಡು ಅದ್ರ ಮೇಲೆ ಓಂ ರಮತೆ ಫಸ್ವಾಹ ವಶಂ ವಶಂ ಕುರು ಸ್ವಾಹ. ನೋಡಿ, ಇನ್ನೊಂದ್ಸರಿ ಬೇಕಾದ್ರೆ ಮಂತ್ರ ನೋಡ್ಕೊಳ್ಳಿ. ಆ ಗೊತ್ತಾಗ್ಲಿಲ್ಲ ಅಂದ್ರೆ nine seven four two three triple five seven four ನಂಬರಿಗೆ ಕಾಲ್ ಮಾಡ್ಬೋದು. ಓಂ ರಮತೆ ಪಸ್ವಾಹ ವಶಂ ವಶಂ ಕುರು ಸ್ವಾಹ ಈ ತರ ಬರ್ಕೊಂಡು ವಿಶೇಷವಾಗಿ ಇದನ್ನ ಒಂದು ಊದ್ಕಡ್ಡಿಗೆ ಹಿಡಿದು ಹಿಡಿದ್ಬಿಡಿ. ತುಂಬಾ ಪವರ್ಫುಲ್ ಇದು. ಪ್ರತಿದಿನ ಒಂದೊಂದು ಮಾಡ್ಕೊಳ್ಳಿ. ಇದನ್ನ ಇಪ್ಪತ್ತೊಂದು ಸರಿ ಮಂತ್ರ ಹೇಳಿದ್ರು ಕೂಡ ತುಂಬಾ ಅತ್ಯುತ್ತಮವಾಗಿರ್ತದೆ. ಈ ತರ ಮಾಡಿಬಿಟ್ಟು ವಿಶೇಷವಾಗಿ ತುಂಬಾ ಪವರ್ ಬಂತು ಇದಕ್ಕೆ. ನೋಡಿ, ಇದನ್ನ ಈ ತರ ಹಿಡ್ಕೊಂಡು ವಿಶೇಷವಾಗಿ ಇದಕ್ಕೆ ಒಂದ್ ನಾಲ್ಕು ಕಡಲೆ ಬೀಜ ತಗೊಳ್ಳಿ. ಯಾಕಂದ್ರೆ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ನಿಮ್ಗೆ ಯಾವುದೇ ರೀತಿ ಖರ್ಚಿರಬಾರ್ದು. ಹಂಗಾಗಿ ಹಿಡ್ಕೊಂಡು ಊದ್ಕಡ್ಡಿಗೆ ಇಟ್ಕೊಳ್ಳಿ. ಒಂದು ನಾಲ್ಕು ಕಡಲೆ ಬೀಜ ತಗೊಂಡು ಹಾಕ್ಬೇಕಾದಾಗ ನಿಮ್ಗೆ ಏನ್ ಕೋರಿಕೆ ಇದೆ, ಯಾರಾದ್ರೂ ಅಕಸ್ಮಾತ್ ವಶೀಕರಣ ಆಗ್ಬೇಕಾ, ಅಥವಾ ಯಾರಾದ್ರೂ ಯಾರು ನಿಮ್ಗೆ ಸಾಲ ವಾಪಸ್ ಬರ್ಬೇಕಾ, ಅಥವಾ ಮಕ್ಕಳ ಮಾತು ಕೇಳ್ಬೇಕಾ, ಅಥವಾ ಹಣಕಾಸಿನಲ್ಲಿ ಸಮಸ್ಯೆ ಇದೆಯಾ, ಏನೇ ಇದ್ರೂ ಕೂಡ ಕೇಳ್ಕೊಂಡು ಒಂದೊಂದು ಬೀಜನ ಹಾಕಿ. ಓಂ ರಮತೆ ಪಸ್ವಾಹ ವಶಂ ವಶಂ ಕುರು ಸ್ವಾಹ. ಓಂ ರಮತೆ ಓಂ ರಮತೆ ಪಸ್ವಾಹ. ನಿಮ್ಗೆ ಏನೇ ಕೋರಿಕೆಗಳಿದ್ರು, ಹಣಕಾಸಿಂದಾಗಿರ್ಬೋದು, ಆರೋಗ್ಯದಾಗಿರ್ಬೋದು, ಏನೇ ಇದ್ರೂ ಕೂಡ ಕೇಳ್ಕೊಳ್ಳಿ. ಓಂ ರಮತೆ ಪಸ್ವಾಹ ಕೇಳ್ಕೊಂಡು ಈ ಥರ ಒಂದೊಂದಕ್ಕೆ ವಿಶೇಷವಾಗಿ ಹಾಕ್ಬೇಕಾಗತ್ತೆ. ಹಾಕ್ಬಿಟ್ಟು ವಿಶೇಷವಾಗಿ ಸ್ವಲ್ಪ ಅರ್ಶಿನ ತಗೊಳ್ಳಿ. ಓಂ ರಮತೆ ಪಸ್ವಾಹ ಶಂ ಶಂ ಕುರು ಸ್ವಾಹ. ನೋಡು ನೋಡಿ ಕಾಣಿಸ್ತಾ ಇದೆಯಾ? ಕಾಣಿಸಿಲ್ಲ ಅಂದ್ರೆ ಕಮೆಂಟ್ ಮಾಡಿ. ಓಂ ರಮತೆ ಪಸ್ವಾಹ, ಓಂ ರಮತೆ ಪಸ್ವಾಹ. ಇದಾದ್ಮೇಲೆ ಇನ್ನೂ ಒಂದೆರಡು ಕಡ್ಡಿ ಬೀಜ ತಗೊಂಡು ವಿಶೇಷವಾಗಿ ಈ ಥರ ಇಟ್ಕೊಂಡು ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ವಿಶೇಷವಾಗಿ ಕೇಳ್ಕೊಂಡು ಈ ಥರ ಇದಕ್ಕೆ ಹಾಕ್ಬಿಡಿ. ಹಾಕ್ಬಿಟ್ಟು ವಿಶೇಷವಾಗಿ ನೋಡಿ ಈ ಥರ ಇಟ್ಕೊಂಡು ಈ ಥರ ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತ ಹೇಳಿ ನಿಮ್ಮ ಮನೆಯ ದೇವರಿಗೆ ಅಥವಾ ನಿಮ್ಮ ಇಷ್ಟದ ದೇವರಿಗೆ ಒಂದ್ಸರಿ ಇದನ್ನ ಹರಕೆ ಸಂಕಲ್ಪ ಮಾಡ್ಕೊಂಬಿಡಿ. ಏನೇ ಕೋರಿಕೆಗಳಿದ್ರು ಕೂಡ ಸಂಕಲ್ಪ ಮಾಡ್ಕೊಂಡು ಈ ಥರ ಊದ್ಕಡ್ಡಿಗೆ ಮತ್ತು ಸ್ವಲ್ಪ ದೀಪಕ್ಕೆ ಹಿಡಿದ್ಬಿಟ್ಟು ಇದನ್ನ ವಿಶೇಷವಾಗಿ ಮಡಚಿ
ಹಬ್ಬ ಬಂದಿತಮ್ಮ ಗಣಪನ ಹಬ್ಬ ಬಂದಿತಮ್ಮ, ಹಬ್ಬ ಬಂದಿತಮ್ಮ ಗಣಪನ ಹಬ್ಬ ಬಂದಿತಮ್ಮ.
ಇದನ್ನ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು.
ತೋರಣ ಕಟ್ಟಮ್ಮ ಮಾವಿನ ತೋರಣ ಕಟ್ಟಮ್ಮ, ತೋರಣ ಕಟ್ಟಮ್ಮ ಮಾವಿನ ತೋರಣ ಕಟ್ಟಮ್ಮ,
ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗಿ ಎಲ್ಲಾದರೂ ಮೂರು ದಾರಿ ಕೂಡ ಕಡೆ ಹಾಕ್ಬಿಟ್ಟು ಬಂದ್ಬಿಡಿ. ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊಂತ ಇಂದಿನ ಸಣ್ಣ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಛಾಯೆ ಗಣೇಶ.
ಗಣಪನ ಹಬ್ಬ ಬಂದಿತಮ್ಮ, ಹಬ್ಬ ಬಂದ.